ದಲಿತ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಸೋನಿಯಾ ಗಾಂಧಿಗೆ, ಭಾರತ ಜನತಾ ಪಕ್ಷದ ಹೋರಾಟಕ್ಕೆ.
ಸಂವಿಧಾನ ಬದಲಿಸುವಂತೆ ಹೇಳಿಕೆ ನೀಡಿರುವ ಡಿ ಕೆ ಶಿವಕುಮಾರ್ ಅವರಿಗೆ, ದಲಿತ ವಿರೋಧಕ್ಕೆ
ಕಾಂಗ್ರೆಸ್ ಸರ್ಕಾರಕ್ಕೆ ಈಗ
ಈ ರೀತಿಯ ಒಂದು ಚುನಾಯಿತ ಪ್ರತಿನಿಧಿಗಳ ಬಗ್ಗೆ ನಡ್ಕೊಂಡು ನಡೆದುಕೊಂಡಿರಲಿಲ್ಲ.
ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಸಂವಿಧಾನದ ರಕ್ಷಣೆಯನ್ನು ಮಾಡುವಂತ ಈ ಮನಸ್ಥಿತಿ ಇದ್ರೆ, ನಿಜವಾಗಿಯೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಇದ್ರೆ, ಇವತ್ತು ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಅವರನ್ನ ತಕ್ಷಣವಾಗಿ ರಾಜೀನಾಮೆಯನ್ನು ಪಡೆದು ಪಕ್ಷದಿಂದ ಹೊರಹಾಕಬೇಕನ್ನುವಂಥದ್ದನ್ನು ನಾವು ಭಾರತೀಯ ಜನತಾ ಪಕ್ಷವನ್ನು ಒತ್ತಾಯವನ್ನು ಮಾಡ್ತೀವಿ. ಇಲ್ಲ ಅಂದ್ರೆ ನಿಮ್ಮ ಢೊಂಗಿತನ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಿನ್ನೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸಂಸದರು ನಿಮ್ಮ ನಿಜ ಬಣ್ಣವನ್ನ ಹೊರಹಾಕಿದ್ದಾರೆ. ನಿಮ್ಮ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೇವಲ ನಾಟಕ ರೂಪದಲ್ಲಿ ಕೈಯಲ್ಲಿ ಒಂದು ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಕರಂತೀವಿ. ಎಲ್ಲಿದ್ದೀರಿ ರಾಹುಲ್ ಗಾಂಧಿ ಅವರೇ? ಏನಾದ್ರೂ ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಸಂವಿಧಾನ ರಕ್ಷಣೆ ಮಾಡುವಂತ ನಿಜವಾದ ಮನಸ್ಥಿತಿ ಇದ್ರೆ, ನಿಮ್ಮ ಉಪಮುಖ್ಯಮಂತ್ರಿಯನ್ನ ತಕ್ಷಣ ರಾಜೀನಾಮೆಯನ್ನು ಪಡೆದು ಪಕ್ಷದಿಂದ ಅವರಿಗೆ ವಜಾಗೊಳಿಸ್ಬೇಕನ್ನುವಂಥದ್ದನ್ನು ಒತ್ತಾಯನ ಮಾಡ್ತೀನಿ.
ನಾವು ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ನಮ್ಮನ್ನು ತಾವೇನು ಅಮಾನತು ಮಾಡಿರಿ, ಅಮಾನತು ಅಷ್ಟೇ ಅಲ್ಲ, ನೀವೇನು ಶಿಕ್ಷೆ ಕೊಟ್ಟರು ಈ ನೀತಿಯ ವಿರುದ್ಧ ತಾವೇನು ಕರ್ನಾಟಕದ ವಿಧಾನಸಭೆ ನಾವು ಅದೊಂದು ರಾಜ್ಯದ ಏಳು ಕೋಟಿ ಜನರ ದೇವಾಲಯ ಅಂತ ಹೇಳಿ ನಾವು ಆರಾಧನೆ ಮಾಡ್ತೇವೆ. ಆ ದೇವಾಲಯದಲ್ಲಿ ತಾವು ಔರಂಗಜೇಬನ ಆಡಳಿತ, ಟಿಪ್ಪು ಸುಲ್ತಾನನ ನೀತಿಗಳನ್ನ ತಾವೇನ್ ತರ್ಲತ್ತೀರಿ, ಇದ್ರ ವಿರುದ್ಧ ನಾವು ತೊಡೆ ತಟ್ಟಿ ಹೋರಾಟ ಮಾಡ್ತದೆ ಭಾರತೀಯ ಜನತಾ ಪಾರ್ಟಿ. ಬಂಧುಗಳೇ, ಇದರ ಜೊತೆಗೆ ತಾವೆಲ್ಲರೂ ಕೇಳಿದ್ದೀರಿ, ಅನಂತ್ ಕುಮಾರ್ ಹೆಗಡೆಯವರು ಏನೂ ಮಾತೇ ಆಡಿರಲಿಲ್ಲ, ಸಂವಿಧಾನ ಬದಲಾವಣೆ ಮಾಡ್ತಾರಂತ ಹೇಳಿ ಇವತ್ತು ನೀವು ಆರೋಪ ಮಾಡಿದ್ರಿ. ವಿದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರು ಲಂಡನ್ ಒಳಗೆ ಕುಂತು ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳ್ತಾರ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಜವಾಬ್ದಾರಿ ವ್ಯಕ್ತಿ, ಇನ್ನೇನು ಕೆಲವೇ ದಿವಸದೊಳಗೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳಿ ಹೊರಟವರು ಬೇಜವಾಬ್ದಾರಿತನದ ಹೇಳಿಕೆ, ಸಂವಿಧಾನವನ್ನ ಮುಸ್ಲಿಮರ ರಕ್ಷಣೆಗಾಗಿ ನಾವು ಬದಲಾವಣೆ ಮಾಡ್ತೀವಿ ಅಂದಿದ್ರಲ್ಲ, ತಾವು ಈ ಮಾತನ್ನ ವಾಪಸ್ ತಕ್ಕೋಬೇಕು. ಏಳು ಕೋಟಿ ಕನ್ನಡಿಗರಿಗೆ ತಾವು ಕ್ಷಮೆಯನ್ನ ಕೇಳಬೇಕು. ಇದ್ರ ಜೊತೆಗೆ ತುಂಬಾ ನೋವಿನಿಂದ ಹೇಳ್ತೇನೆ, ಏನು ಆಲಮಟ್ಟಿ ಜಲಾಶಯ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.